ಹೇ, ಘನ ತಿಂಡಿ ಆತ್ ಬಿಡ ಇವ್ರದ್ದ. ನನ್ ರೊಕ್ಕ ಕೊಟ್ಬಿಡವ, ನಾ ಇಳಿದ ಹೊಕ್ಕೇನಿ.
ಸರ್, ಪ್ಲೀಸ್ ಕೋಪಗೋಬೇಡಿ, ನಾವು ನಿಮ್ಗೋಸ್ಕರ ಜ್ಯೂಸ್ ತರ್ತೀವಿ ಸರ್.
ಹ್ಮ್ ಮಾತ್ ಸುಮ್ನಿರಿಲ್ಲ, ಎದಕ್ ಕಡಾತೀರ್ ನನಗ್?
Sir, juice.
ಅದಕ್ಕ ನಾ ಸಿಟ್ಟಾಗ್ಲಿಲ್ಲ ತಂಗಿ, ನೀವು ಜ್ಯೂಸ್ ಕೊಟ್ರಿ ಅಂತ ಸುಮ್ನದೇ ನೋಡ್ನಾ, ಇಲ್ಲಾಂದ್ರೆ ಕೆಳಗ ಜಿಕ್ತಿದ್ದೆ. ಒಂದಕ್ಕ ಜೋರ್ ಬಂದವಲ್ಲೋ ಮಾರಯ್ಯ. ತಂಗಿ, ಇಲ್ಲೇ ಒಂದಕ್ಕ ಎಲ್ಲೋಗೋದು?
ಸರ್, ಟಾಯ್ಲೆಟ್ ಇದೆ, ಸ್ಟ್ರೈಟ್ ಹೋಗಿ ಲೆಫ್ಟ್ ಅಲ್ಲಿ.
Two thousand years later.
ಇಷ್ಟು ದೊಡ್ಡ ವಿಮಾನದಾಗ ಒಂದ್ ಪೈಖಾನಿ ಇಲ್ಲ ನೋಡ್ರಿ, ಅದೇನ ಡಬ್ಬಿ ಇದ್ದಂಗ ಐತಿ, ಅದ್ರಾಗ ಹೋಗಿ ಬಂದ್ಯಾ.
ನಾ ಸತ್ರು ಇನ್ನೊಮ್ಮೆ ವಿಮಾನದಾಗ ಹತ್ತುದಿಲ್ರಿಪ್ಪ. ಮತ್ತೇನ್ರಿ, ಅಡಿಕೆ ಉಗುಳಂಗಿಲ್ಲ, ಕಿಡಿಕಿ ತೆಗಿಯಂಗಿಲ್ಲ, ಒಂದ್ ಹೂಸ್ ಬಿಡಂಗಿಲ್ಲ. ಮತ್ ಪೈಖಾನಿ ನೋಡಿದ್ರ ಹಿಂಗ. ಹ್ಮ್ ಇದನ್ ಯಾವ ಕೇಳ್ತಾನ್ರಿ? ಹೇ, ನಮಗ ಇದೆಲ್ಲಾ ಸಜ್ಜಾಗಲ್ ಬಿಡ್ರಿ.
ಅಂತೂ ಇಂತೂ ಕೆಳಗಿಳ್ದೆ ನೋಡ್ರಿ. ನನಗಂತೂ ಯಾವಾಗ ಕೆಳಗಿಳ್ದೇನೋ ಅನ್ಸಿತ್ರಿಪ್ಪ. ನಮ್ಮ ಮಂದಿಗೆ ಅದೆಲ್ಲ ಸಜ್ಜಾಗಲ್ ನೋಡ್ರಿ.
ಇಷ್ಟಾ ಆಗಿದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡೋದ್ ಮರಿಬ್ಯಾಡ್ರಿ ದ್ಯಾವ್ರ. ನೀವು ಸಬ್ಸ್ಕ್ರೈಬ್ ಮಾಡಿದ್ರ ನಾ ಇನ್ನೊಂದ್ ಫ್ಲೈಟ್ ಹತ್ತೇನಿ, ಇಲ್ಲಂದ್ರ ಬಸ್ಸಿಗೆ ಹೊಕ್ಕೇನಿ.